Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ 11 ಗಂಟೆ, 11 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಅಡುಗೆ ರೂಮ್ ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ತಾನೇ ಟಿಫನ್ ಆಯ್ತಲ್ಲ, ಹಾಗಾಗಿ ಈ ರೀತಿ ಆಗಿದೆ. ಬೆಳಗ್ಗೆ ಬೆಳಗ್ಗೆ ಅಂದರೆ ಏನಾದ್ರು ಒಂದು ಸ್ವಲ್ಪ ಗಡಿಬಿಡಿ ಇದ್ದೇ ಇರುತ್ತಲ್ವ, ಅದಕ್ಕೋಸ್ಕರ ಎಷ್ಟೊಂದೆಲ್ಲ ಹರಡ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ಟಿಫನ್ನು ಪಡ್ಡು ಮಾಡಿದ್ದೆ, ಹಾಗೆ ಒಂದು ಸ್ವಲ್ಪ ಹಿಟ್ಟು ಕೂಡ ಉಳಿದಿದೆ. ಇಲ್ಲಿ ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದನ್ನ ಹಾಗೆ ತೆಗ್ದಿಕ್ಕಿದ್ದೀನಿ. ಮತ್ತೆ ಏನಾದರೂ ಕೇಳಿದ್ರೆ ಪಡ್ಡು ಹಾಕ್ಕೊಡಕ್ಕಂತ ಹೇಳಿಬಿಟ್ಟು. ಇದು ಪಡ್ಡಿನ ಹಂಚು ಇದೆಲ್ಲ ಹಾಗೆ ಬಿದ್ದುಬಿಟ್ಟಿದೆ, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಚಟ್ನಿ ಇತ್ತು, ಚಟ್ನಿನೂ ಕೂಡ ಒಗ್ಗರಣೆ ಹಾಕಿಟ್ಟಿದ್ದೀನಿ. ಮತ್ತು ಎಣ್ಣೆದೆಲ್ಲ ಇಲ್ಲಿದೆ, ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ರಾತ್ರಿ ಚಪಾತಿ ಮತ್ತು ಹುಳ್ಳಿಕಾಳು ಪಲ್ಯ ಮಾಡಿದ್ವಿ. ಹುಳ್ಳಿಕಾಳು ಪಲ್ಯ ಹಾಗೆ ಐತಿ, ಇನ್ನು ಸ್ವಲ್ಪ ಚಪಾತಿನೂ ಕೂಡ ಹಾಗೆ ಐತಿ, ಒಂದು ಸ್ವಲ್ಪ ಸಾಂಬಾರು ಐತಿ. ಮತ್ತು ಇವಾಗ ಒಂದು ಸ್ವಲ್ಪ ಸಾಂಬಾರು ಮಾಡಬೇಕು. ಇದು ಕೆಂಪು ಚಟ್ನಿ ಸ್ವಲ್ಪ ಗಾಳಿಗೆ ತೆಗ್ದಿಕ್ಕಿದ್ದೀನಿ, ಕೆಂಪಿಂಡಿ ಅಂತೀವಲ್ವ ಅದು. ಏನಮ್ಮ ಬಿಡೋದು ಚಲ್ತತಿ ಎಣ್ಣೆ. ಹಾಂ ಏನಮ್ಮ ಏನು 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 ಬಂದಂಗೆ ಆಕತಿ? ಏನು ಬಂದಂಗೆ ಆಕತಿ ಹೇಳು. ಹ್ಞೂ ಸರಿ ಆಯಿತು, ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ ತಗೋ. ಹಾಂ ಕ್ಲೀನ್ ಮಾಡ್ಕೊಂಡು ಕರ್ಕೊಂತೀನಿ. ಅಲ್ಲಿ ಹೋಗಿ ಕುತ್ಕೊಂಡು ಆಟಾಡು. ಅವ್ನು ನೋಡು. ಏನು ಮಲ್ಕಂತೀಯಾ? ಸರಿ ಮಲ್ಕ. ಏನಮ್ಮ? ಹ್ಞೂ ಸರಿ, ನೀನು ಅಲ್ಲಿ ಕುತ್ಕೊಂಡು ಆಟ ಆಡ್ತೀರಮ್ಮ, ನಾನು ಇಲ್ಲಿ ಒರೆಸ್ತೀನಿ. ನೀನು ಹೋಮ್ವರ್ಕ್ ಮುಗಿಸ್ಕೊಂಡೆ ಟ್ಯೂಷನಿಂದ? ಹೋಗಲ್ಲ ಅವನು. ನೀನು ಟ್ಯೂಷನ್ ಹೋಮ್ವರ್ಕ್ ಮುಗಿಸ್ಕೊಂಡೆ? ಮತ್ತು ಹೋಮ್ವರ್ಕ್ ಮುಗಿಸ್ಕೋಬೇಕಿಲ್ಲ? ಸರಿತಾ.
ಬೆಳಗ್ಗೆ ಟಿಫನ್ ಮಾಡೋ ಗಡಿಬಿಡಿಯಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಗ್ಯಾಸ್ ಸ್ಟವ್ ಮೇಲೆಲ್ಲ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಫಸ್ಟು, ಅದಾದಮೇಲೆ ಅಡುಗೆಯನ್ನು ಸ್ಟಾರ್ಟ್ ಮಾಡ್ಕೋಣ ಅಂದ್ಕೊಂಡು ಫಸ್ಟು ನಾನಿಲ್ಲಿ ಗ್ಯಾಸ್ ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ನ ಅಂದರೆ ಸ್ಟವ್ನೆಲ್ಲ ಹೊರಗಡೆ ತೊಗೊಂಡೋಗಿ ಕ್ಲೀನ್ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಆದರೆ ನಾವು ಇಲ್ಲೇ ಅಂದರೆ ಒಳಗಡೆನೇ ಈ ರೀತಿ ಸೋಪ್ ಇರುತ್ತಲ್ವ, ಅದನ್ನ ತೊಗೊಂಡು ಅದನ್ನು ಕ್ಲೀನಾಗಿ ಉಜ್ಜಿ ಎಲ್ಲ ಇಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಒಂದು ಒದ್ದೆ ಬಟ್ಟೆ ಇರುತ್ತಲ್ವ, ಅದನ್ನೆಲ್ಲ ತೊಗೊಂಡು ಒರೆಸ್ಕೊಂಬಿಡ್ತೀನಿ. ನೀಟಾಗಿ ಇರುತ್ತೆ ಯಾವಾಗಲೂ ಕೂಡ. ಮತ್ತು ಇದೇನು ಜಿರಳೆಗಳಿರುತ್ತಲ್ವ, ಅದು ಜಾಸ್ತಿ ಬರಲ್ಲ. ಎಲ್ಲ ಯಾವ ಕಡೆ ಜಾಸ್ತಿ ಇರುತ್ತೆ ಅಂದರೆ ಅಡುಗೆ ಮನೆಯಲ್ಲಿ, ಗ್ಯಾಸ್ ಸ್ಟವ್ ಹತ್ರ, ಮತ್ತು ಸಿಲಿಂಡರ್ ಇಡುವಂಥ ಪ್ಲೇಸ್ ಹತ್ರ ಎಲ್ಲ ಜಾಸ್ತಿ ಜಿರಳೆಗಳಿರ್ತವೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಕೂಡ ಈ ರೀತಿ ಕ್ಲೀನ್ ಮಾಡ್ಕೊಳೋದ್ರಿಂದ ಡೈಲಿ ಒನ್ ಟೈಮ್ ಆದರೂ ನಾವು ಸೋಪ್ ಹಾಕಿ ಕ್ಲೀನಾಗಿ ಒರೆಸಿ ಇಡೋದ್ರಿಂದ ಜಿರಳೆಗಳ ಕಾಟನೂ ಕೂಡ ಅಷ್ಟೊಂದು ಇರೋದಿಲ್ಲ. ಹಾಗಾಗಿ ನಾನು ಈ ರೀತಿ ಮಾಡ್ತಾ ಇರ್ತೀನಿ. ಮತ್ತು ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತಲ್ವ. ನಾವು ಅಡುಗೆ ರೂಮಿಗೆ ಬಂದಾಗ ಅಡುಗೆ ಗ್ಯಾಸ್ ಸ್ಟವ್ ನೋಡಿದಾಗ ನಮಗೂ ಕೂಡ ಅಡುಗೆ ಮಾಡಬೇಕಂತ ಮನಸ್ಸಾಗುತ್ತೆ. ಇಲ್ಲ ಅಂತ ಹೇಳಿದರೆ ಅದು ಏನಾದರೂ ಸ್ವಲ್ಪ ಗಲೀಜಾಗಿತ್ತು, ಇಲ್ಲ ಜಿಡ್ಡಿನ ಅಂಶ ಏನೋ ಒಂದಿತ್ತು ಅಂದರೆ ನಮಗೆ ಒಂಥರ ಅನಿಸುತ್ತೆ, ಇದು ಏನಪ್ಪ ಹಿಂಗೆ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನನಗೆ ಎಷ್ಟೇ ಸುಸ್ತಿದ್ರು, ಎಷ್ಟೇ ಹುಷಾರು ತಪ್ಪಿದರೂ ಕೂಡ ಇದನ್ನು ಮಾತ್ರ ನಾವು ಯಾವತ್ತೂ ಮಿಸ್ ಮಾಡಲ್ಲ. ನಾನಾಗಲಿ ನಮ್ಮಮ್ಮ ಆಗಲಿ ಯಾವತ್ತೂ ಕೂಡ ಮಿಸ್ ಮಾಡಲ್ಲ. ಒಂದೊಂದು ಸಲ ನಾನು ಮಿಸ್ ಮಾಡಿದರೂ ಕೂಡ ನಮ್ಮಮ್ಮ ಮಾತ್ರ ಮಿಸ್ ಮಾಡೋದಿಲ್ಲ. ಅವ್ರಿಗೆ ಯಾವಾಗಲೂ ಕೂಡ ಕ್ಲೀನಾಗಿರಬೇಕು. ಗ್ಯಾಸ್ ಸ್ಟವ್ ಮಾತ್ರ ಅಡುಗೆ ಮನೆ ಮತ್ತು ಗ್ಯಾಸ್ ಸ್ಟವ್ ಮಾತ್ರ ಯಾವಾಗಲೂ ಕೂಡ ನೀಟಾಗಿರಬೇಕು. ಮೇನ್ ನಮ್ಮ ಹೆಲ್ತು ಕಾಪಾಡೋದೇ ಇದು ಒಂದು ಅಡುಗೆ ರೂಮು. ಹಾಗಾಗಿ ನಾವು ಇದನ್ನು ಎಷ್ಟು ಸ್ವಚ್ಛತೆಯಿಂದ ಇಟ್ಕೋತೀವೋ, ಹಾಗೆ ನಾವು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ತೀವೋ ಅಷ್ಟು ನಾವು ಕೂಡ ಚೆನ್ನಾಗಿರ್ತೀವಿ. ಅದರಲ್ಲೂ ಕೂಡ ಈಗ ಬೇಸಿಗೆಗಾಲ ಆಗಿರೋದ್ರಿಂದ ತುಂಬಾ ಹುಷಾರು ತಪ್ಪೋದು ಜಾಸ್ತಿ. ಅದರಲ್ಲಿ ಮತ್ತೆ ನಾವು ಮಾಡೋಂಥ ಲೇಜಿನೆಸ್ಸಿಂದನೂ ಕೂಡ ನಾವು ಹುಷಾರು ತಪ್ಪುವಂಥ ಚಾನ್ಸಸ್ ಇರುತ್ತಲ್ವ. ಅದಕ್ಕೋಸ್ಕರ ಇವಾಗ ಆದಷ್ಟು ಜಾಸ್ತಿನೇ ಕೇರ್ನ ತಗೋತಾ ಇದ್ದೀವಿ. ಮತ್ತು ಇನ್ನೊಂದು ಏನಂದರೆ, ಆದಷ್ಟು ಮಕ್ಕಳನ್ನ ಹೊರಗಡೆ ಬಿಡೋದಕ್ಕೆ ಹೋಗಬೇಡಿ. ತುಂಬ ಬಿಸಿಲಿದೆ, ತುಂಬ ಅಂದರೆ ತುಂಬಾ ಬಿಸಿಲಿದೆ. ಅದರಲ್ಲಿ ಈಗ ಬೇಸಿಗೆ ರಜೆ ಆಗಿರೋದ್ರಿಂದ ಮಕ್ಕಳು ಹೊರಗಡೆ ಆಟ ಆಡೋದಕ್ಕೆ ಇಷ್ಟಪಡ್ತಾರೆ, ಮಕ್ಕಳ ಜೊತೆ ಫ್ರೆಂಡ್ಸ್ ಜೊತೆ ಆಟ ಆಡೋದಕ್ಕೆ ಇಷ್ಟಪಡ್ತಾರೆ. ಬಟ್ ಆದ್ರೂ ನಾವು ಕಂಟ್ರೋಲ್ ಮಾಡಲೇಬೇಕು. ಸ್ವಲ್ಪ ಬಿಸಿಲು ಕಡಿಮೆ ಆದಾಗ ಹೊರಗಡೆ ಕಳಿಸಿ ಆಟ ಆಡಿಸೋದಕ್ಕೆ ಬಿಡ್ಬೋದು. ಬಟ್ ಬಿಸಿಲಿದ್ದಾಗ ಮಾತ್ರ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡೋದಕ್ಕೆ ಹೋಗಬೇಡಿ. ಕೆಲವೊಂದಷ್ಟು ಬೇಸಿಗೆ ಟೈಮಲ್ಲಿ ನಾವು ಯಾವ ರೀತಿ ಮಕ್ಕಳನ್ನ ಕೇರ್ ಮಾಡಬೇಕನ್ನೋ ಟಿಪ್ಸ್ನು ಕೂಡ ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ, ಯಾಕಂದರೆ ತುಂಬಾ ಉಪಯೋಗ ಆಗುತ್ತೆ. ಇವಾಗ ಮಕ್ಕಳಿಗಿರೋಂಥ ಪರಿಸ್ಥಿತಿ ಹೆಂಗಂದರೆ, ಅವ್ರಿಗೆ ಇವಾಗ ರಜಾ ಇರೋದ್ರಿಂದ ಅವ್ರನ್ನ ನಾವು ಕೂಡ ಹಾಕೋ ಹಾಗೆ ಇಲ್ಲ ಮನೇಲಿ. ಅವಾಗೇನೋ ಸ್ಕೂಲಿಗೆ ಹೋಗ್ತಾಯಿದ್ರು, ಟ್ಯೂಷನ್ ಅಂತ ಇರ್ತಾಯಿತ್ತು, ಹೋಗೋದು ಬರೋದು ಮಾಡ್ತಾಯಿದ್ರು. ಬಟ್ ಇವಾಗ ಸಮ್ಮರ್ ಕ್ಯಾಂಪ್ ಎಲ್ಲ ಇದೆ. ಬಟ್ ಏನಂದರೆ ಕೆಲವೊಂದಷ್ಟು ಪೇರೆಂಟ್ಸು ಸಮ್ಮರ್ ಕ್ಯಾಂಪಿಗೆ ಹಾಕಿರಲ್ಲ. ನಾನು ಕೂಡ ಹಾಕಿಲ್ಲ ಮಕ್ಕಳನ್ನ ಸಮ್ಮರ್ ಕ್ಯಾಂಪಿಗೆ. ಹಾಗಾಗಿ ಮನೇಲಿದ್ದಾಗ ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡಬೇಕಂತನೂ ಕೂಡ ನಾನು ಹೇಳ್ತೀನಿ. ನನಗೇನು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಒಂದು ಸೈಡ್ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಸಾಂಬಾರಿಗೆ ಇಟ್ಬಿಡ್ತೀನಿ.
ಇವಾಗ ಸಾಂಬಾರಿಗೆ ಇಟ್ಟಿದ್ದೀನಿ, ಒಂದು ಕಡೆ ರೈಸ್ ಇಟ್ಟಿದ್ದೀನಿ. ಏನಮ್ಮ? ಹಾಂ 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 ಇಲ್ಲಮ್ಮ, ಈಗ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ. ಸಖತ್ ಸೆಕೆ. ಏನಮ್ಮ, ಇನ್ನು ಸ್ವಲ್ಪ ಹೊತ್ತು ತಡಿಯಮ್ಮ. ಸಖತ್ ಬಿಸಿಲಲ್ಲ, ಏನಾದ್ರು ಕೇಳ್ತಾ ಇರ್ತಾರೆ, ಏನಾದರೂ ತಣ್ಣಗಿರೋ ತರಿಸು ತರಿಸು ಆರ್ಡ್ರ್ ಮಾಡಿ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದೀನಿ, ಬರ್ತಾ ಇದೆ. ನನ್ನ ಮಗಳಿಗೋಸ್ಕರ, ನಮ್ಮ ಬ್ರಹ್ಮರಂಗೋಸ್ಕರ, ನಮ್ಮ ಅಜ್ಜಿಗೋಸ್ಕರ ಮಾಡಿದ್ದೀನಿ. ಸೊ ಏನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಬಂದಾಗ ನಾನು ತೋರಿಸ್ತೀನಿ. ಏನು ಮಾಡೋದು, ಮಕ್ಳಿಗೋಸ್ಕರ ಏನಾದ್ರು ಮಾಡಲೇಬೇಕಲ್ಲ, ನಮಗೆ ನಾವೇ ತಡ್ಕೊಳಲ್ಲ. ಏ ಜ್ಯೂಸು, ಆಮೇಲೆ ಇನ್ನೊಂದೇನೋ ಆರ್ಡರ್ ಮಾಡಿ
ಏನು?
ಹೇಳ್ತೀನಿ ಬಾ.
ತುಂಬ ದಿನ ಆದಮೇಲೆ ಮಕ್ಕಳಿಗೋಸ್ಕರ ನಾನು ಇದನ್ನು ಆರ್ಡ್ರ್ ಮಾಡಿ ತರಿಸಿರೋಂಥದ್ದು. ತುಂಬ ಸಲ ಹೇಳ್ತಾಯಿದ್ರು ನನ್ನ ಮಕ್ಕಳು, ಏನಾದರೂ ತರಿಸಮ್ಮ, ಏನಾದರೂ ತರಿಸ್ಕೊಡು ಅಂತ ಹೇಳ್ಬಿಟ್ಟು, ಬಟ್ ನಾನು ತರಿಸ್ತಾ ಇರಲಿಲ್ಲ. ಇವತ್ತು ತುಂಬ ಬಿಸಿಲಿದೆ, ಹಾಗಾಗಿ ಮಕ್ಕಳಿಗೋಸ್ಕರ ಸ್ವಲ್ಪ ಏನಾದರೂ ತಂಪಾಗಲಿ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ತರಿಸಿದ್ದೀನಿ. ಕಲ್ಲಂಗಡಿ ಜ್ಯೂಸು ಹಾಗೆ ಐಸ್ ಕ್ರೀಮ್ ಫ್ರೂಟ್ ಸಲಾಡನ್ನ ತರಿಸಿದ್ದೀನಿ. ಮೇನ್ ಮಕ್ಕಳಿಗೇನೆಂದರೆ ಇವಾಗ ರೈಸ್ ಐಟಮ್ ಆಗಲಿ ಏನು ಕೂಡ ಬೇಗ ಸೇರಲ್ಲ, ಹಾಗಾಗಿ ಈ ರೀತಿ ಲಿಕ್ವಿಡ್ ಇರೋಂಥ ಐಟಮ್ಮು ಮತ್ತು ಫ್ರೂಟ್ಸು ಜಾಸ್ತಿ ಕೊಟ್ಟರೆ ಮಕ್ಕಳು ಹೆಲ್ತ್ ಕೂಡ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಇದನ್ನು ತರಿಸಿದ್ದೀನಿ. ನನ್ನ ಮಗಳಿಗಂತೂ ಫುಲ್ಲು ಅವಳು ವೇಟ್ ಮಾಡ್ತಾ ಇದ್ದಾಳೆ ತಿನ್ನೋದಕ್ಕೆ. ಅವಳಿಗೆ ತುಂಬಾ ಇಷ್ಟ ಐಸ್ ಕ್ರೀಮ್ ಫ್ರೂಟ್ ಸಲಾಡು ಮತ್ತು ಈ ರೀತಿ ಜ್ಯೂಸ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಮತ್ತು ನನ್ನ ಮಗನೂ ಆದರೂ ಅಷ್ಟೇ ತುಂಬ ಇಷ್ಟಪಡ್ತಾನೆ, ಅದಕ್ಕೋಸ್ಕರ ಇದನ್ನು ತರಿಸಿದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು ನನ್ನ ಮಕ್ಕಳು ಇಷ್ಟು ಖುಷಿಯಿಂದ ಇರೋದು. ಯಾಕಂದರೆ ನಾವು ಮೇನು ನನಗೆ ಎದ್ರಲ್ಲಿ ಖುಷಿ ಆಗುತ್ತೆ, ನನ್ನ ಮಕ್ಕಳು ಖುಷಿಯಾಗಿದ್ದರೆ ನನಗೆ ಖುಷಿ ಆಗುತ್ತೆ. ಹಾಗಾಗಿ ಅವ್ರಿಗೆ ಏನು ಇಷ್ಟನೋ ಅದನ್ನು ತರಿಸಿದ್ದೀನಿ. ನನ್ನ ಮಗಳಿಗೆ ಒಂದು ಮಿಸ್ ಆಯಿತು, ಏನಂದರೆ ಅವಳು ಪಿಜ್ಜಾ ಕೇಳ್ತಾಯಿದ್ಲು, ನಂಗೆ ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತ ಹೇಳ್ಬಿಟ್ಟು. ತುಂಬ ದಿನ ಆಯಿತು. ಒಂದು ಸಲ ನಾವು ಗಾಯತ್ರಿ ಅವ್ರದ್ದು ಒಂದು ಮೇಳ ಇತ್ತಲ್ವ, ಆ ಟೈಮಲ್ಲಿ ಹೋಗಿದ್ವು ಅಲ್ಲಿಗೆ. ಆವಾಗ ಅವಳಿಗೆ ಪಿಜ್ಜಾ ಫಸ್ಟ್ ಟೈಮ್ ಅವಳು ಟೇಸ್ಟ್ ಮಾಡಿದ್ದು, ಅವಳಿಗೆ ತುಂಬ ಇಷ್ಟ ಆಗಿತ್ತು. ಹಾಗಾಗಿ ನನಗೆ ಪಿಜ್ಜಾ ಬೇಕು, ಪಿಜ್ಜಾ ತರಿಸ್ಕೊಡು ಪಿಜ್ಜಾ ತರಿಸ್ಕೊಡು ಅಂತ ಹೇಳ್ಬಿಟ್ಟು ತುಂಬ ಹೇಳ್ತಾಯಿದ್ಲು. ನಾನು ಬೇಡಮ್ಮ ಅಂತ ಹೇಳ್ಬಿಟ್ಟು ನಾನು ಅದನ್ನು ತರಿಸ್ಕೊಡ್ಲಿಲ್ಲ. ಮೇನ್ ಈ ಥರ ಕೂಲಾಗಿರೋವಂಥದ್ದನ್ನ ತಿಂದರೆ ಕುಡಿದ್ರೆ ಅವರು ಕೂಡ ಚೆನ್ನಾಗಿರ್ತಾರಲ್ವ ಹೆಲ್ತಲ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಥರದ್ದು ತರಿಸಿದ್ದಷ್ಟೇ. ಅವಳು ಫಸ್ಟಿಗೆ ಬೇಡ ಅಂತ ಹೇಳಿದ್ಲು, ಅಂದರೆ ಕೋಪದಲ್ಲಿ. ಅದಾದಮೇಲೆ ಇಲ್ಲ ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಈ ಚೆರ್ರಿ ಫ್ರೂಟ್ ಅಂದರೆ ತುಂಬ ಇಷ್ಟ. ಇದರಲ್ಲಾದರೂ ಅಂದರೆ ನಾವು ಏನಾದರೂ ಕೇಕು ಆ ಥರ ತಂದಾಗ ಅದರಲ್ಲಿ ಏನೋ ಚೆರ್ರಿ ಇತ್ತು ಅಂದರೆ ಫಸ್ಟ್ ತೊಗೊಂಡ್ಬಿಟ್ಟು ತಿಂದ್ಬಿಡ್ತಾಳೆ. ಇವಾಗ ಅದನ್ನೇ ಹೇಳ್ತಾ ಇದ್ಲು, ಅಮ್ಮ ನಂಗೆ ಇದು ತುಂಬ ಇಷ್ಟ ಅಲ್ಲ, ಅದಕ್ಕೆ ಇದ್ರೊಳಗೆ ಹಾಕಿದಾರಲ್ವಾ ಅಂತ ಕೇಳ್ತಾ ಇದ್ಲು. ಹ್ಞೂನಮ್ಮ ನಿನಗೆ ಇಷ್ಟ ಅಂತ ಹಾಕಿದ್ದಾರೆ ತಗೋ ಅಂತ ಹೇಳ್ದೆ. ಅದಾದಮೇಲೆ ಎಲ್ಲ ರೀತಿ ಫ್ರೂಟ್ಸ್ನು ಕೂಡ ಇದ್ರೊಳಗಡೆ ಹಾಕಿದ್ರು. ಎಲ್ರಿಗೂ ಕೂಡ ಗೊತ್ತಿರುತ್ತಲ್ವ ಫ್ರೂಟ್ ಸಲಾಡ್ ಅಂದರೆ ಎಲ್ಲ ರೀತಿ ಫ್ರೂಟ್ಸ್ನು ಕೂಡ ಹಾಕಿರ್ತಾರೆ. ಹಾಗಾಗಿ ಇಬ್ಬರು ಕೂಡ ತಿಂತಾ ಇದ್ದಾರೆ. ಮತ್ತು ಹೊರಗಡೆ ಅಮ್ಮ ಕೂತಿದ್ರು, ಅಮ್ಮಂಗೆ ತಿನ್ನಿಸ್ತೀನಿ ಅಂತ ಹೇಳಿಬಿಟ್ಟು ತೊಗೊಂಡು ಹೋದರು. ಅಮ್ಮಂಗೆ ಮತ್ತು ಜ್ಯೂಸ್ ಇತ್ತಲ್ವ ಅದನ್ನು ಕೊಟ್ಟೆ ನಾನು. ಅಮ್ಮ ಫ್ರೂಟ್ ಸಲಾಡ್ ನನಗೆ ಏನು ಬೇಡ, ಸ್ವಲ್ಪ ಜ್ಯೂಸ್ ಕೊಡು ಸಾಕು ಅಂತ ಹೇಳಿದರು. ಹಾಗಾಗಿ ಮತ್ತು ಅಮ್ಮಂಗೆ ಸ್ವಲ್ಪ ಅದನ್ನು ಜ್ಯೂಸ್ ಕೊಟ್ಟೆ. ಮತ್ತು ಅವ್ರ ಮೊಮ್ಮಕ್ಕಳು ಬಿಡ್ತಾರಾ, ನಾನು ತಿನ್ನಿಸ್ತೀನಿ ಫಸ್ಟ್ ಹೋಗ್ಲಿ ಅಂತ ಹೇಳ್ಬಿಟ್ಟು ತೊಗೊಂಡೋಗಿ ತಿನ್ನಿಸಿದ್ರು. ಮತ್ತು ಇಲ್ಲಿ ಸಂಜೆ ಇವತ್ತು ಈಗ ಅಜಯ್ನು ಭ್ರಮರನ್ನು ಕರ್ಕೊಂಡೋಗಿ ಟ್ಯೂಷನ್ಗೆ ಬಿಟ್ಟು ಬಂದೆ. ಬಿಟ್ಟು ಬಂದಾದಮೇಲೆ ನೀರು ಬಿಟ್ಟಿದ್ರು, ಬೋರ್ ನೀರು ಬಿಟ್ಟಿದ್ರು. ಹಾಗಾಗಿ ನೀರನ್ನ ತುಂಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನೀಗ ನೀರು ತುಂಬೋದಕ್ಕೆ ಹೋಗ್ತಾ ಇದ್ದೀನಿ. ಮೇನ್ ಈ ನೀರನ್ನೆಲ್ಲ ನಾವೀಗ ಅಡುಗೆಗೆ, ಸ್ನಾನಕ್ಕೆ, ಕುಡಿಯೋದಕ್ಕೊಂದು ಬಿಟ್ಟು ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ತಾಯಿದ್ದೀವಿ. ಕುಡಿಯೋದಕ್ಕಂತ ಅಂದರೆ ನಾವು ಅಂದರೆ ಇದು ಫಿಲ್ಟ್ರ್ ನೀರು ಬರುತ್ತಲ್ವ, ಅದನ್ನು ತಂದು ಯೂಸ್ ಮಾಡ್ತಾಯಿದ್ವಿ. ಇವಾಗ ಕರೆಕ್ಟ್ ಒಂದು 17 ದಿನ ಆಯಿತು ನೀರು ಸ್ಟಾಪ್ ಮಾಡಿ ದಾವಣಗೆರೆಯಲ್ಲಿ. ಸಖತ್ ಬರಗಾಲ ಅಂತಲೇ ಹೇಳ್ಬೋದು ಈಗ ನಮ್ಮ ದಾವಣಗೆರೆ ಮಾತ್ರ. ತುಂಬ ಇವಾಗ ಒಂದೊಂದು ಕಡೆ ಬೋರ್ ನೀರು ಬರೋದು ಕೂಡ ನಿಂತೋಗ್ಬಿಟ್ಟಿದೆ, ಆ ರೀತಿ ಪರಿಸ್ಥಿತಿ ಇದೆ. ಮತ್ತು ಇವಾಗ ಕುಡಿಯೋ ನೀರು ನಿಂತೋಯ್ತು, ಬೋರ್ ನೀರು ನಿಂತೋಯ್ತು ಅಂದರೆ ತುಂಬ ಕಷ್ಟ ಅಂತ ಹೇಳ್ಬೋದು. ನೋಡಬೇಕು ಯಾವಾಗ ನೀರು ಬಿಡ್ತಾರೋ ಗೊತ್ತಿಲ್ಲ. ಮತ್ತು ಚಾನಲಿಗೆ ಕೆರೆಗಳಿಗೆ ಹೋಗ್ಬಿಟ್ಟು ನೀರು ತುಂಬ್ಕೊಂಬರೋಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಸಂಜೆ ನಾವು ಹೋಗಬೇಕಂತ ನಾವು ಕೂಡ ಅಂದ್ಕೊಂಡಿದ್ದೀವಿ. ಯಾಕಂದರೆ ನೀರು ಇಲ್ದಾಗ ಏನು ಮಾಡ್ಬೇಕು ಹೇಳಿ ಮಕ್ಕಳಿಗೋಸ್ಕರ, ಅದಕ್ಕೋಸ್ಕರ ಹೋಗಿ ತರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಸಂಜೆ 7 ಗಂಟೆ ಇಲ್ಲ 7:30 ಹಂಗೆ ಹೋಗ್ಬಿಟ್ಟು ನಾವು ನೀರನ್ನ ತಂದಿಟ್ಕೋಬೇಕು. ಮತ್ತು ಇವಾಗ ಪಾತ್ರೆ ಎಲ್ಲ ತೊಳೆದೆ, ಸಂಜೆ ಟೈಮಲ್ಲಿ ಪಾತ್ರೆ ಎಲ್ಲ ಇರ್ತಾವಲ್ವ ಬೆಳಗ್ಗೆದು, ಅದೆಲ್ಲ ತೊಳೆದು ಇವಾಗ ಎಲ್ಲ ಜೋಡಿಸ್ಕೋಬೇಕು. ಮತ್ತು ಜೋಡಿಸಿಟ್ಕೊಂಡ್ಬಿಟ್ರೆ ಮುಗ್ದೋಯ್ತು. ಮಕ್ಕಳು ಬರೋಷ್ಟರಲ್ಲಿ ಎಲ್ಲ ಕೆಲಸ ಮಾಡಿಟ್ಕೊಂಡ್ರೆ ಅವ್ರು ಬಂದಾಗ ಏನಾದರೂ ಹೋಮ್ವರ್ಕ್ ಮಾಡಿಸೋದು ಅಥವಾ ಅವ್ರಿಗೆ ಏನಾದರೂ ಹೇಳ್ಕೊಡೋದು ಅಥವಾ ಅವ್ರಿಗೆ ಏನಾದರೂ ಕೇಳಿದಾಗ ಅವರಿಗೆ ಅಂದರೆ ತಿಂಡಿ ಏನಾದರೂ ಕೇಳ್ತಿರ್ತಾರಲ್ವ, ಅದನ್ನು ಮಾಡಿಕೊಡೋದಕ್ಕೆ ನಮಗೊಂದು ಸ್ವಲ್ಪ ಟೈಮ್ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಅವ್ರು ಬರೋಷ್ಟರಲ್ಲೇ ಆಲ್ಮೋಸ್ಟ್ ನನ್ನ ಎಲ್ಲ ಕೆಲಸನೂ ಕೂಡ ನಾನು ಮುಗಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಅವ್ರು ಬಂದಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಡೇ ಫುಲ್ ಇರ್ತಾರಲ್ವ, ಮತ್ತಿನ್ನೇನು ಟೈಮ್ ಸ್ಪೆಂಡ್ ಮಾಡೋದು, ಡೇ ಫುಲ್ ಟೈಮ್ ಸ್ಪೆಂಡ್ ಮಾಡ್ತೀರಲ್ವ ಅಂತ ಕೇಳ್ಬೋದು. ಸ್ಪೆಂಡ್ ಮಾಡ್ತೀವಿ, ಬಟ್ ಇವಾಗ ಏನಂದರೆ ಟ್ಯೂಷನ್ಗೆ ಹೋಗಿ ಬಂದಾಗ ಅವ್ರಿಗೆ ಏನಾದ್ರು ವರ್ಕ್ ಅಂತ ಕೊಟ್ಟಿರ್ತಾರಲ್ವ, ಹೋಮ್ ವರ್ಕು, ಅದನ್ನು ಮಾಡ್ಸೋದಕ್ಕೆ ಅಥವಾ ಅವ್ರಿಗೆ ಅಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನೆಲ್ಲ ಕೇಳೋದಕ್ಕೂ ಕೂಡ ನಾವು ಒಂದು ಸ್ವಲ್ಪನಾದರೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಲ್ವ. ಅದಕ್ಕೋಸ್ಕರ ನಾನು ಈ ರೀತಿ ಫಾಸ್ಟಾಗಿ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಇವತ್ತು ಚಿಕ್ಕ ವ್ಲಾಗಲ್ಲೇ ನನ್ನ ಒಂದು ವಿಡಿಯೋನ ಇವತ್ತು ಮುಗಿಸ್ತಾ ಇದ್ದೀನಿ. ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡ್ಬಿಟ್ಟೆ ನನ್ನ ಕೆಲಸ ಆಲ್ಮೋಸ್ಟ್ ಎಲ್ಲ ಆದಂಗೆ. ಅಡುಗೆ ಕೂಡ ಮಧ್ಯಾಹ್ನನೇ ಮಾಡಿಕ್ಕಿರೋದ್ರಿಂದ ಏನು ಕೆಲಸ ಇಲ್ಲ. ಸೊ ಇಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್.